ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ. ಅಜ್ಞಾನನಾಶಾಯ ವಿಜ್ಞಾನಪೂರ್ಣಾಯ ಸುಜ್ಞಾನದಾತ್ರೆ ನಮಸ್ತೆ ಗುರೋ. ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ. ಆನಂದರೂಪಾಯ ನಂದಾತ್ಮಜ ಶ್ರೀಪದಾಂಭೋಜಭಾಜೆ ನಮಸ್ತೆ ಗುರೋ. ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ. ಇಷ್ಟಪ್ರದಾನೇನ ಕಷ್ಟಪ್ರಹಾಣೇನ ಶಿಷ್ಟಸ್ತುತಃ ಶ್ರೀಪದಾಂಭೋಜಭೋ. ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ. ಈಡೇ ಭವತ್ಪಾದಪಾಥೋಜಮಾಧ್ಯಾಯ ಭೂಯೋಪಿ ಭೂಯೋ ಭಯಾತ್ ಪಾಹಿ ಭೋ. ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ. ಉಗ್ರಂ ಪಿಶಾಚಾದಿಕಂ ದ್ರಾವಯಿತ್ವಾಶು ಸೌಖ್ಯಂ ಜನಾನಾಂ ಕರೋಷಿ ಶಭೋ. ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ. ಊರ್ಜತ್ಕೃಪಾಪೂರಪಾಥೋ ನಿಧೇ ಮಂಕ್ಷು ತುಷ್ಟೋನುಗೃಹ್ಣಾಸಿ ಭಕ್ತಾನ್ ವಿಭೋ. ಶ್ರೀ ರಾಘವೇಂದ್ರಾರ್ಯ ಶ್ರೀ.
ನಮಸ್ತೆ, ಓಂ ಶ್ರೀ ರಾಘವೇಂದ್ರಾಯ ನಮಃ. ನಾನು ಸುಮಾರು ಇಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ಇದು ಮೂರನೇ ಬಾರಿ ನಾನು ಕಾಯಿ ಕಟ್ಟಿದ್ದೇನೆ. ಒಂದನೇ ಸಾರಿ ಅಂದರೆ ನಂದು ಎಮ್ ಎ ಇಂಗ್ಲೀಷು ಪಾಸ್ ಆಗಲಿ ಅಂತ ಕಟ್ಟಿದ್ದೆ, ಒಂದು ಹಂತದಲ್ಲಿ ಪಾಸ್ ಆಗಿದೆ. ಎರಡನೇ ಹಂತದಲ್ಲಿ ಅಂತಂದರೆ ಒಂದು ಗಂಡು ಮಗು ಬೇಕಂತ ಒಂದು ಆಸೆ ಇತ್ತು. ಅದು ಸಹಜವಾಗಿ ಒಂದು ತಿಂಗಳಲ್ಲಿ, ಅಂದರೆ ಒಂದು ತಿಂಗಳದ ಹಿಂದೆ, ಅಂದರೆ ಜನವರಿ ಹದಿನೇಳನೇ ತಾರೀಕಿಗೆ ನಮ್ಮ ಮಿಸ್ಸಸ್ ಅವ್ರದ್ದು ಡೆಲಿವರಿ ಆಯಿತು, ಗಂಡು ಮಗು ಆಗಿದೆ. ಅದರಲ್ಲೂ ಕೂಡ ವಿಶೇಷತೆ ಏನಪ್ಪ ಅಂತಂದರೆ, ಆ ಮಗು ಹೇಳ್ಬೇಕಂದ್ರೆ ಎಷ್ಟೋ ಒಂದು ಸ್ವಲ್ಪ ಹುಟ್ಟಬೇಕಾದ್ರೆ ಪಿಟ್ಸ್ ಆಗಿ ಸ್ವಲ್ಪ ಆರೋಗ್ಯದ ತೊಂದರೆ ಆಗಿ ಇತ್ತು. ಆದ್ರೆ ಇವಾಗೆಲ್ಲ ಒಂದು raghavendra swamy ದಯದಿಂದ ಆ ಮಗು ಯಾವುದೇ ಥರದ್ದು ಆರೋಗ್ಯದ ತೊಂದರೆ ಇಲ್ಲದೇ ಇದೆ. ಆಮೇಲೆ ಇನ್ನೊಂದು, ಈಗ ಆಸ್ಪತ್ರೆಯಲ್ಲಿ ಹೆರಿಗೆ ಮಾಡಬೇಕಾದ್ರೆ ಆ ಗಂಡು ಮಗು ಅಂದರೆ ಯಾವುದೇ ಒಂದು ಮಗು ಬಾಯಿ ಮೇಲಾಗಿ ಹುಟ್ಟಿದ್ರೆ ಅವರು ಹೆರಿಗೆ ಮಾಡಿಸೋರು ಆ ಮಗುನ ಉಳಿಸೋದಿಲ್ಲ ಅಂತ ಹೇಳ್ತಾರೆ. ಅಂದರೆ ಅದಕ್ಕೆ ಕಾರಣ ನಮ್ಮ ಮನೆಗೆ ಒಳ್ಳೇದಾಗತ್ತೆ, ಅವ್ರಿಗೆ ಏನೋ ಕೆಟ್ಟದಾಗುತ್ತೆ ಅನ್ನೋ ಒಂದು ದೃಷ್ಟಿಲಿ ಆ ಮಗುನ ಸಾಯಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರಂತೆ. ಸೊ ನಮ್ಮ ಮಿಸ್ಸಸ್ ಅವರು ತಾಯಿ ರೂಪದಲ್ಲಿ raghavendra swamy ಬಂದ್ಬಿಟ್ಟು ಆ ಮಗುನ ಕಾಪಾಡಿದಾನೆ. ಇದು ಒಂದು ನಿಜಕ್ಕೂ ಅದ್ಭುತ. ಹಾಗಾಗಿ ನಾನು ಯಾವಾಗ್ಲೂ ಕೂಡ raghavendra swamy ಒಂದು ದೇವಸ್ಥಾನಕ್ಕೆ ಬಂದು ನಾನು ಸೇವೆ ಮಾಡ್ತಾನೆ ಇರ್ತೀನಿ. ಮುಂದೆನಾದ್ರೂ ಕೂಡ ನಂದು ಏನೇ ಒಂದು ಆಸೆ ಇದ್ರೂ ಕೂಡ ಖಂಡಿತವಾಗ್ಲೂ ನಾನು ಅದನ್ನ ಒಂದು ಆ ಸ್ವಾಮಿಗೇನೆ ಆ ಸ್ವಾಮಿಗೇನೆ ಬಿಟ್ಟು ನಾನು ಅದನ್ನ ಬೇಡ್ಕೊಳ್ತೀನಿ. ಅದನ್ನ ನೆರವೇ ನೆರಸ್ ನೆರವೇರಿಸ್ತಾರೆ ಅಂತ ನಾನು ಆಶಿಸ್ತೀನಿ.
ಸರ್, ಎಲ್ಲಿಂದ ಎಲ್ಲಿಂದ ಬಂದಿದ್ದೀರಾ?
ನಾನು ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕು ಮುಧೋಳದಿಂದ ಬಂದಿದ್ದೇನೆ.
ನೀವು honnava mantralaya ಇರೋದು ಹೆಂಗ್ ಗೊತ್ತಾಯ್ತು ಇದು?
ನಮಗೆ ಅಲ್ಲಿ ಟಿ ವಿ ಮುಖಾಂತರ ಒಂದು ಟಿ ವಿ ನೈನ್ ಮುಖಾಂತರ ಹೀಗೂ ಉಂಟೆ ಅಂತ ಒಂದು ಕಾರ್ಯಕ್ರಮನ ಪ್ರಸಾರ ಮಾಡ್ತಾರೆ ಭಾನುವಾರ ರಾತ್ರಿ ಹತ್ತುವರೆಗೆ. ಅದನ್ನ ನಾನು ಯಾವಾಗ್ಲೂ ಕೇಳ್ತಾ ಇರೋದ್ರಿಂದ ನನಗೆ ಗೊತ್ತಾಯ್ತು.
ಯಾರ್ಯಾರು ಬಂದಿದ್ದೀರಿ ಸರ್?
ನಾನು ಒಬ್ನೇ ಬಂದಿದ್ದೀನಿ. ಯಾವಾಗ್ಲೂ ನಾನು ಒಬ್ನೇ ಬರ್ತೀನಿ, ಒಬ್ನೇ ಹೋಗ್ತೀನಿ. ಇಲ್ಲಿ ಎಲ್ಲಾ ಥರದ್ದು ಮೂಲಭೂತ ಸೌಕರ್ಯ ಇದೆ. ಮತ್ತೇನಪ್ಪಾ ಅಂದ್ರೆ ದೇವಸ್ಥಾನದ ಸಿಬ್ಬಂದಿ ನಮ್ ಕೈ ನಮ್ಗೆ ಒಂದ್ ರೀತಿ ಎಲ್ಲಾ ರೀತಿ ಒಂದು ಅನುಕೂಲ ಮಾಡಿಕೊಡ್ತಾರೆ. ಯಾಕಂದ್ರೆ ಆ ನಾವು ಕೂಡ ಆಂಧ್ರ ಆದ್ರಿಂದ ಈ ಒಂದು ಇಷ್ಟೊಂದು ಜನದಟ್ಟಣೆಯಲ್ಲಿ ನಾವು ಒಬ್ರೇ ಪ್ರದಕ್ಷಿಣೆ ಹಾಕ್ಲಿಕ್ಕೆ ಆಗೋದೇ ಇಲ್ಲ. ಅವರೇ ಸ್ವತಃ ಗುರುಗಳೇ ಬಂದ್ಬಿಟ್ಟು ಏನ್ ಮಾಡ್ತಾರೆ, ನೀವು ನೋಡಪ್ಪ ಇವ್ರಿಗೆ ಒಂದು ಸ್ವಲ್ಪ ದೃಷ್ಟಿ ಇಲ್ಲ, ನೀವು ಯಾರು ಒಬ್ರು ಸಹಾಯ ಮಾಡ್ರಂತ ಅವರೇ ಕಳಿಸ್ಬಿಟ್ಟು ಸಹಾಯ ಮಾಡಿಸ್ತಾರೆ. ಹಾಗಾಗಿ ಅವರು ಒಂದು ಸಹಾಯದಿಂದ ನಾನು ಖಂಡಿತವಾಗ್ಲೂ ಇದು ಮೂರನೇ ಬಾರಿ ಕಾಯಿ ಕಟ್ಟಿದ್ದೀನಿ. ಇದರಲ್ಲೂ ಕೂಡ ಯಶಸ್ಸು ಆಗುತ್ತಂತ ನಂಬ್ ನಂಬಿದ್ದೀನಿ.